87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಸಾಹಿತ್ಯ ಸಮ್ಮೇಳನದ ನಗರ ಅಲಂಕಾರ ಸಮಿತಿ ವತಿಯಿಂದ ಮನೆ ಮನೆಗಳಲ್ಲಿ ಕನ್ನಡ ಬಾವುಟ ಕಾರ್ಯಕ್ರಮ ನಗರದ ಸ್ವರ್ಣಸಂದ್ರದಲ್ಲಿ ನಡೆಯಿತು. ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷ ಚಲುವರಾಯಸ್ವಾಮಿ ಕನ್ನಡ ಬಾವುಟ ಕಾರ್ಯಕ್ರಮಕ್ಕೆ ಬಾವುಟ ಆರಿಸುವ ಮೂಲಕ ಸಾಂಕೇತಿಕವಾಗಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಮಂಡ್ಯ ಜಿಲ್ಲೆಯ ಎಲ್ಲ ಮನೆ ಮನೆಗಳ ಮೇಲೂ ಕನ್ನಡ ಬಾವುಟ ಆರಿಸುವ ಮೂಲಕ ಜಿಲ್ಲೆಯ ಜನತೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಸ್ವಾಗತಿಸುವುದರ ಜೊತೆಗೆ ಸಮ್ಮೇಳನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕು. ಮನೆ ಮನೆಗಳ ಮೇಲೆ ಕನ್ನಡ ಬಾವುಟ ಕಟ್ಟುವ ಕಾರ್ಯಕ್ರಮ ಕೇವಲ ಮಂಡ್ಯ ನಗರಕ್ಕೆ ಸೀಮಿತವಾಗದೆ ಜಿಲ್ಲೆಯ ಎಲ್ಲರ ಮನೆ ಮನೆಗಳ ಮೇಲೂ ಕನ್ನಡ ಬಾವುಟ ಹಾರಾಡಬೇಕು. ತಾಲೂಕು ಕೇಂದ್ರ, ಗ್ರಾಮ ಪಂಚಾಯಿತಿ ಕಚೇರಿಗಳ ಮೇಲೂ ಕನ್ನಡ ಬಾವುಟ ಆರಿಸಿ ಕನ್ನಡದ ಹಬ್ಬವನ್ನ ಮನೆಯ ಹಬ್ಬದ ರೀತಿಯಲ್ಲಿ ಆಚರಿಸಬೇಕು ಅಂತ ಹೇಳಿದರು. ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಡಿಸೆಂಬರ್ 15ರಂದು ಕನ್ನಡಕ್ಕಾಗಿ ಓಟ ಎಂಬ ಘೋಷವಾಕ್ಯದಡಿ ಹಮ್ಮಿಕೊಂಡಿರುವ ಮ್ಯಾರಥಾನ್ನಲ್ಲಿ ನಗರದ ಪ್ರತಿ ಮನೆಯಿಂದ ಕನಿಷ್ಠ ಒಬ್ಬ ಸದಸ್ಯರಾದರೂ ಪಾಲ್ಗೊಳ್ಳಬೇಕು ಎಂದರು.
ಇದು ಮಂಡ್ಯ ನಗರಕ್ಕೆ ಸೀಮಿತ ಆಗಬಾರ್ದು. ನಮ್ಮೆಲ್ಲ ಮಾಧ್ಯಮ ಸ್ನೇಹಿತರಿಗೆ ವಿನಂತಿ ಮಾಡ್ತೀನಿ, ಇದ್ರ ಬಗ್ಗೆ ನೀವು ಎಷ್ಟು ಎಫೆಕ್ಟಿವ್ ಆಗಿ ಬರೀತಿರೋ ಬೆಳಗ್ಗೆ, ಎಷ್ಟು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಹಾಕ್ತಿರೋ, ಈ ರಾಜ್ಯದಲ್ಲಿ ಇದು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ. ಬಹುಶಃ ಈ ತರ ತೀರ್ಮಾನ ಇದೇ ಮೊದಲನೇದು, ಈ ತರ ತೀರ್ಮಾನ ಇದು ಮೊದಲನೇದು. ಆಮೇಲೆ ಇದನ್ನ ನೀವು ಎಷ್ಟು ಹಾಕ್ತಿರೋ 7 ತಾಲೂಕುಗಳು, ಮಂಡ್ಯ ಮತ್ತು ಉಳಿದಂತ 6 ತಾಲೂಕುಗಳು ಕನಿಷ್ಠ ಗ್ರಾಮ ಪಂಚಾಯತಿ ಕೇಂದ್ರ ಸ್ಥಾನದಲ್ಲಿ ಹಾಕಿದ್ರು ಸಂತೋಷ, ಪ್ರತಿ ಹಳ್ಳಿಯಲ್ಲಿ ಹಾಕಿದ್ರು ಸಂತೋಷ. ಕನಿಷ್ಠ ತಾಲೂಕಿನ ಕೇಂದ್ರ ಸ್ಥಾನಗಳಲ್ಲಿ ಆ ಕ್ಷೇತ್ರದಲ್ಲಿ ಶಾಸಕರು, ಅಲ್ಲಿಯ ಪುರಸಭೆ, ಟೌನ್ ಪಂಚಾಯತಿ ಸದಸ್ಯರು, ಅಧ್ಯಕ್ಷಗಳು, ಸಂಘಟನೆ, ಕನ್ನಡ ಪರ ಸಂಘಟನೆಗಳು ನಿಂತ್ಕೊಂಡು ಎಲ್ಲ ಮದ್ದೂರು, ಮಳವಳ್ಳಿ, ಶ್ರೀರಂಗಪಟ್ಟಣ, ಕೆಆರ್ಪೇಟೆ, ಪಾಂಡವಪುರ, ನಾಗಮಂಗಲ, ಮಂಡ್ಯ ಮತ್ತು ಮಳವಳ್ಳಿ ಹೇಳಿದೆ, ಇನ್ನು 6 ತಾಲೂಕು ಕೇಂದ್ರಗಳಲ್ಲಿ ಈ ರೀತಿ ಮನೆ ಮನೆ ಮೇಲೆ ಕನ್ನಡ ಬಾವುಟವನ್ನು ಆರಿಸಿದ್ರೆ ಇದಕ್ಕಿಂತ ಒಂದು ಸಂದೇಶ ಮತ್ತೊಂದಿಲ್ಲ. ದಯಮಾಡಿ ಈ ಎಲ್ಲ ಕೀರ್ತಿ ನಿಮಗೆ ಸೇರುತ್ತೆ. ಮಾಧ್ಯಮ ಸ್ನೇಹಿತರು, ಇವತ್ತಿಂದ ಬಹುಶಃ ನೀವು ಕನ್ನಡಿಗರಾಗಿ ಈ ಸಾಹಿತ್ಯ ಸಮ್ಮೇಳನಕ್ಕೆ ನಿಮ್ಮದೇ ಆದಂತ ಕೊಡುಗೆನ ಕೊಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ರವಿಕುಮಾರ್ ಅವರಿಗೆ ನಮ್ಮೆಲ್ಲ ಟೀಮಿನ ಪರವಾಗಿ.
ಶಾಸಕ ರವಿಕುಮಾರ್ ಮಾತನಾಡಿ, 30 ವರ್ಷಗಳ ಬಳಿಕ ಮಂಡ್ಯದಲ್ಲಿ ನೆರವೇರ್ತಾ ಇರುವಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರತಿ ಪ್ರಜೆ ಭಾಗವಹಿಸಬೇಕು. ಇನ್ನೊಂದು ವಾರದಲ್ಲಿ ನಗರದ ಎಲ್ಲ ಮನೆಗಳ ಮೇಲೆ ಕನ್ನಡ ಬಾವುಟ ಹಾರಾಡಲಿದೆ ಎಂದರು.
ಇವತ್ತಿಂದ ಇದೊಂದು ಸಾಂಕೇತಿಕ ಕಾರ್ಯಕ್ರಮ. ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಮಂಡ್ಯದ ಪ್ರತಿಯೊಬ್ಬ ಪ್ರಜೆ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಬೇಕು ಅನ್ನೋದು ನಮ್ಮ ಗುರಿ. 2 ಲಕ್ಷ ಜನಸಂಖ್ಯೆ ಮಂಡ್ಯ ನಗರದಲ್ಲಿದೆ, ಮತ್ತೆ 20,000 ಮನೆಗಳಿದೆ. ಇಲ್ಲೇನೋ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ, ನಮಗೆ ಗೊತ್ತಿಲ್ಲ ಅಂತ ಯಾರಿಗೂ ಭಾವುಕ ಆಗ್ಬಾರ್ದು ಅಂತೇಳಿ ಇವತ್ತು ಮಾಲಿಂಗಣ್ಣವರ ನೇತೃತ್ವದಲ್ಲಿ ಮನೆ ಮನೆಗೆ ಕನ್ನಡದ ಬಾವುಟವನ್ನ ಕಟ್ಟುವಂತ ಕೆಲಸವನ್ನ ಆರಂಭ ಮಾಡಿದ್ವಿ. ಇನ್ನು ಒಂದು ವಾರದಲ್ಲಿ ಎಲ್ಲ ನಗರಸಭೆಯ ಸದಸ್ಯರು ಆ ವಾರ್ಡ್ನ ಅಧ್ಯಕ್ಷರಾಗಿರ್ತಾರೆ. ಮಂಡ್ಯ ನಗರಸಭೆಯ ವತಿಯಿಂದ ನಿಮ್ಮ ಪ್ರತಿ ಮನೆ ಮೇಲೆ ಕನ್ನಡದ ಬಾವುಟವನ್ನು ಆರಿಸಿ ಕನ್ನಡದ ಸಾಹಿತ್ಯ ಸಮ್ಮೇಳನವನ್ನು ಅದ್ದೂರಿಯಾಗಿ ಮಂಡ್ಯದ ನಗರದ ಜನತೆ ಸ್ವಾಗತ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ.
ಕಸಾಪ ಅಧ್ಯಕ್ಷ ನಾಡೋಜ ಮಹೇಶ್ ಜೋಶಿ ಮಾತನಾಡಿ, ಎಲ್ಲರ ಮನೆ ಮೇಲೆ ಕನ್ನಡ ಬಾವುಟ ಹಾರಿದಾಗ ಮನೆ ಮನದಲ್ಲಿ ಕನ್ನಡ ಕಂಪು ಮೂಡಲಿದೆ. ಬಾವುಟ ಹಾರಾಟ ನಮ್ಮ ಏಕತೆ, ಐಕ್ಯತೆ, ಅಸ್ಮಿತೆಯ ಸಂಕೇತ. ಇದು ಕನ್ನಡದ ಹಿರಿಮೆ, ಕನ್ನಡದ ಅಭಿಮಾನದ ಕುರುಹು ಎಂದರು.
ಕನ್ನಡ ಬಾವುಟ ಹಾರ್ತಕ್ಕಂಥ ಕೆಲಸವನ್ನ ಇವತ್ತು ಸಾಂಕೇತಿಕವಾಗಿ ಇಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರ ಮನೆಯ ಮೇಲೆ ಕನ್ನಡ ಬಾವುಟ ಹಾರಿದಾಗ ಮನ ಮನದಲ್ಲಿ ಕನ್ನಡದ ವಾತಾವರಣ, ಕುಟುಂಬದಲ್ಲಿ ಕನ್ನಡದ ವಾತಾವರಣ ಖಂಡಿತವಾಗಿ ಬೆಳೆಯುತ್ತೆ ಅನ್ನುವಂಥ ಜೊತೆಗೆ ನಮ್ಮ ಬಾವುಟ ನಮ್ಮ ತನದ ಒಂದು ಕುರುಹು, ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸ, ನಮ್ಮ ಕನ್ನಡದ ನೆಲೆ, ಕನ್ನಡದ ಬೆಲೆ, ಎಲ್ಲಕ್ಕಿಂತ ಹೆಚ್ಚಿನದಾಗಿ ಅಭಿಮಾನ, ಅಭಿಮಾನದಿಂದ ಎತ್ತರಕ್ಕೆ ಹಾರಿಸ್ತಕ್ಕಂಥದ್ದು ಅಂದರೆ.
ಕಾರ್ಯಕ್ರಮದಲ್ಲಿ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡರು, ದಿನೇಶ್ ಗೂಳಿಗೌಡರು, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸೀಫ್, ನಗರಸಭಾಧ್ಯಕ್ಷರಾದ ಪ್ರಕಾಶ್, ಮುಡಾಧ್ಯಕ್ಷರಾದ ನಹೀಂ, ಕಸಾಪ ಜಿಲ್ಲಾ ಸಂಚಾಲಕರಾದ ಮೀರಾ ಶಿವಲಿಂಗಯ್ಯ ಸೇರಿದಂತೆ ನಗರಸಭಾ ಸದಸ್ಯರು, ಕನ್ನಡಪರ ಸಂಘಟನೆಗಳ ಮುಖಂಡರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಭಾಗವಾಗಿ ಆಯೋಜಿಸಲಾಗುವ ಪುಸ್ತಕ ಮಳಿಗೆ ಹಾಗೂ ವಾಣಿಜ್ಯ ಮಳಿಗೆಗಳನ್ನು ಕಾಯ್ದಿರಿಸುವ ಆನ್ಲೈನ್ ಮಳಿಗೆ ನೋಂದಣಿ ಜಾಲತಾಣವನ್ನು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷ ಚಲುವರಾಯಸ್ವಾಮಿ ಉದ್ಘಾಟನೆ ಮಾಡಿದರು. ಇದೇ ವೇಳೆ ಸಾಂಕೇತಿಕವಾಗಿ ಆನ್ಲೈನ್ ನೋಂದಣಿ ಮಾಡಿದ ವ್ಯಾಪಾರಿಗಳಿಗೆ ದೃಢೀಕರಣ ಪತ್ರವನ್ನು ನೀಡಿದರು. ಆನ್ಲೈನ್ ನೋಂದಣಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಮಂಡ್ಯದಲ್ಲಿ ಜರುಗಲಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ರಾಜ್ಯದ 31 ಜಿಲ್ಲೆಗಳಿಂದ ಸುಮಾರು 5 ಲಕ್ಷಕ್ಕೂ ಅಧಿಕ ಮಂದಿ ಭಾಗವಹಿಸುವ ನಿರೀಕ್ಷೆ ಇದೆ. ಸಮ್ಮೇಳನ ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲೆಯ ಸಾಹಿತ್ಯ, ಕಲೆ, ಸಂಸ್ಕೃತಿ, ಪರಂಪರೆ, ಕೃಷಿ, ಕೈಗಾರಿಕೆ ಇತ್ಯಾದಿ ಕ್ಷೇತ್ರಗಳ ಶ್ರೀಮಂತಿಕೆಯನ್ನ ಪ್ರತಿಬಿಂಬಿಸುವ ಆಕರ್ಷಕವಾದ ವಸ್ತು ಪ್ರದರ್ಶನ ಮಳಿಗೆಗಳನ್ನು ನಿರ್ಮಿಸಲಾಗುವುದು ಎಂದರು.
ಸೂಚನೆಗಳೇನು ಮತ್ತೆ ಯಾವ ರೀತಿ ಮಾಡ್ಬೇಕಂತ ಹೇಳಿ ಅವರಿಗೆ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಅದರಲ್ಲಿ ರೆಡ್, ಯೆಲ್ಲೋ ಮತ್ತೆ ಗ್ರೀನ್ ಚಾಲನೆ ಮಾಡ್ತಾ ದುಡ್ಡು ಕೊಡ್ತಾ ಇದ್ದಾರೆ ಅಂತ. ಗ್ರೀನ್ ಇರುವಂತದ್ದು ಇನ್ನು ಬಾಕಿ ಇದೆ ಅಂತ ಹೇಳಿ. ನೆಕ್ಸ್ಟ್ ಹೋಗಿ.
ಸೊ ಇಲ್ಲಿ ನಾವೇನ್ ಮಾಡಿ ಪುಸ್ತಕ ಮಳಿಗೆಗಳು ನಮ್ಗೆ ಲೇಔಟ್ ಕಾಣುತ್ತೆ ಅವರಿಗೆ. ಇದರಲ್ಲಿ ಅವರು ಯಾವ ಸ್ಟಾಲ್ ಅನ್ನ, ಯಾವ ಮಳಿಗೆಯನ್ನ ಆಯ್ಕೆ ಮಾಡ್ಕೊಳ್ತೀವಿ ಅಂತ ಅವರೇ ನಿರ್ಧಾರ ಮಾಡಬೇಕು.
ಕಾರ್ಯಕ್ರಮದಲ್ಲಿ ಶಾಸಕರಾದ ರವಿಕುಮಾರ್, ರಮೇಶ್ ಬಾಬು ಬಂಡಿಸಿದ್ದೇಗೌಡರು, ದಿನೇಶ್ ಗೂಳಿಗೌಡರು, ಕಸಾಪ ಅಧ್ಯಕ್ಷರಾದಂತಹ ನಾಡೋಜ ಮಹೇಶ್ ಜೋಶಿ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸೀಫ್, ನಗರಸಭಾ ಅಧ್ಯಕ್ಷರಾದ ಪ್ರಕಾಶ್, ಮುಡಾ ಅಧ್ಯಕ್ಷರಾದ ನಹೀಂ, ಕಸಾಪ ಜಿಲ್ಲಾ ಸಂಚಾಲಕರಾದ ಮೀರಾ ಶಿವಲಿಂಗಯ್ಯ, ಗೌರವ ಕಾರ್ಯದರ್ಶಿ ಕೃಷ್ಣೇಗೌಡ ಹುಸ್ಕೂರು, ಅಪ್ಪಾಜಪ್ಪ ಸೇರಿದಂತೆ ನಗರಸಭಾ ಸದಸ್ಯರು, ಕನ್ನಡಪರ ಸಂಘಟನೆಗಳ ಮುಖಂಡರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಂಡ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಂಡ್ಯ ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮದಡಿ 100 ದಿನಗಳ ಕ್ಷಯರೋಗ ಪತ್ತೆ ಮತ್ತು ಚಿಕಿತ್ಸಾ ಆಂದೋಲನ, ಆರೋಗ್ಯದ ಬಗ್ಗೆ ಇರಲಿ ಗಮನ, ಟಿಬಿ ಮುಕ್ತ ಭಾರತ ಅಭಿಯಾನ ಕಾರ್ಯಕ್ರಮ ಹಳೆ ಬೂದನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ನಡೆಯಿತು. ಕ್ಷಯರೋಗ ಪತ್ತೆ ಮತ್ತು ಚಿಕಿತ್ಸಾ ಆಂದೋಲನಕ್ಕೆ ಶಾಸಕ ಪಿ ರವಿಕುಮಾರ್ ಗಣಿಗ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, 2025ಕ್ಕೆ ಮಂಡ್ಯ ಜಿಲ್ಲೆಯನ್ನ ಕ್ಷಯಮುಕ್ತ ಮಾಡುವುದಕ್ಕೆ ಎಲ್ಲ ಅಗತ್ಯ ಕ್ರಮವನ್ನು ವಹಿಸಲಾಗಿದೆ. ಸಾರ್ವಜನಿಕರು ಈ ಕುರಿತು ಅರಿವು ಪಡೆದುಕೊಂಡು ಸಹಕರಿಸುವಂತೆ ಮನವಿ ಮಾಡಿ, ಆರೋಗ್ಯ ಇಲಾಖೆಯ ಬಲವರ್ಧನೆಗೆ ಕ್ರಮ ವಹಿಸಿ ಹಲವು ಅಭಿವೃದ್ಧಿ ಕಾಮಗಾರಿ ಹಮ್ಮಿಕೊಳ್ಳಲಾಗಿದೆ. ತಾಲೂಕಿನಲ್ಲಿ 100 ಹಾಸಿಗೆಯ ಹೆರಿಗೆ ಮತ್ತು ಮಕ್ಕಳ ಆರೋಗ್ಯ ಘಟಕ ಶೀಘ್ರದಲ್ಲೇ ಕಾರ್ಯಾರಂಭ ಮಾಡಲಿದೆ ಎಂದರು.
ಕ್ಷಯರೋಗ ಅನ್ನೋದು ಬಹಳ ಮಾರಕ ಕಾಯಿಲೆ. ಆದರೆ ಈಗ ಇದಕ್ಕೆ ಟೆಕ್ನಾಲಜಿಗಳೆಲ್ಲ ಬಂದು, ಮೊದಲೆಲ್ಲ ಕ್ಷಯರೋಗ ಬಂದಿದ್ದಾರೆ ಅಂತ ಹೇಳಿದ್ರೆ ಊರಲ್ಲಿ ಅವ್ರನ್ನ ಬಹಳ ಕೆಟ್ಟದಾಗಿ ನೋಡ್ಕೊಳ್ಳೋರು, ಏನೋ ದೊಡ್ಡ ಕಾಯಿಲೆ ಬಂದಿದೆ ಅಂತ. ಇವತ್ತು ಅದಕ್ಕೆ ಚಿಕಿತ್ಸೆ ಎಲ್ಲ ಬಂದು ಸಂಪೂರ್ಣ ವಾಸಿ ಮಾಡುವಂಥ ಟೆಕ್ನಾಲಜಿಗಳೆಲ್ಲ ಇವತ್ತು ಬಂದಿದೆ. ಇವತ್ತಿಂದ 100 ದಿನಗಳ ಕಾಲ ಮಂಡ್ಯ ತಾಲೂಕಿನಲ್ಲಿ ಯಾರಿಗೆ ಕ್ಷಯರೋಗ ಇದೆ ಅದನ್ನು ಪತ್ತೆ ಹಚ್ಚಿ ನಾವು ಅವರಿಗೆ ಚಿಕಿತ್ಸೆ ಕೊಡುವನ್ನೋದನ್ನ ನಮ್ಮ ಜಿಲ್ಲಾ ವೈದ್ಯಕೀಯ ಸಿಬ್ಬಂದಿಗಳು ಮಾಡ್ತಾರೆ. ನೀವು ಅದರ ಸದುಪಯೋಗವನ್ನು ಪ್ರತಿ ಗ್ರಾಮದಲ್ಲೂ ಪಡ್ಕೊಳ್ಬೇಕು. 2025ರಷ್ಟರಲ್ಲಿ ನಮ್ಮ ಜಿಲ್ಲೆಯನ್ನ ಕ್ಷಯರೋಗ ಮುಕ್ತ ಜಿಲ್ಲೆಯನ್ನಾಗಿ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಗುರಿಯಾಗಿದೆ. ಸರ್ಕಾರ ಹಲವಾರು ಸವಲತ್ತುಗಳನ್ನು ಕೊಡ್ತಾ ಇದೆ. ಅದನ್ನು ನೀವು ಕೂಡ ಉಪಯೋಗಿಸ್ಕೊಂಡು ಕ್ಷಯರೋಗವನ್ನ ಓಡಿಸ್ಬೇಕು. ನಿಮ್ಮ ಜೊತೆ ಸರ್ಕಾರ ಕೂಡ ಇರ್ತದೆ. ಈ ಆಸ್ಪತ್ರೆಗೂ ಕೂಡ ಹಲವಾರು ಫಂಡನ್ನು ಹಾಕಿದ್ದೀವಿ. ಇದನ್ನು ಕೂಡ ಉನ್ನತೀಕರಣ ಮಾಡಬೇಕು ಅಂತ ಇವತ್ತು ಮಂಡ್ಯ ಜಿಲ್ಲಾ ಆಸ್ಪತ್ರೆಗೆ ಸರ್ಕಾರ ಕೂಡ 20 ಕೋಟಿಯನ್ನ ಬಿಡುಗಡೆ ಮಾಡಿದೆ. ಕ್ಯಾನ್ಸರ್ ವಿಭಾಗವನ್ನ ಕೂಡ ಕರೀತಾ ಇದ್ದೀವಿ. 100 ಬೆಡ್ಡಿನ ಮಕ್ಕಳ ಆಸ್ಪತ್ರೆ, ಹೆರಿಗೆ ಆಸ್ಪತ್ರೆಯನ್ನ ನಾವು ಇನ್ನ ಕೆಲವೇ ದಿನಗಳಲ್ಲಿ ಇನಾಗ್ರೇಷನ್ ಮಾಡ್ತಾ ಇದ್ದೀವಿ. ಮಂಡ್ಯದಲ್ಲೂ ಕೂಡ ಹಲವಾರು ಬದಲಾವಣೆಗಳನ್ನ ನಮ್ಮ ಸರ್ಕಾರ ಬಂದ ಮೇಲೆ ನಾವು ತಂದಿದ್ದೀವಿ. ಇದರ ಸದುಪಯೋಗವನ್ನ ನೀವೆಲ್ಲ ಪಡಿಸ್ಕೊಂಡು ಯಾರು ಕೂಡ ಭಯ ಪಡದೆ ಕ್ಷಯ ರೋಗವನ್ನ ಇದೆ ಅಂತ ಏನೋ ಅನ್ಕೊಂಡ್ಬಿಡ್ತಾರೆ ಊರಲ್ಲಿ ಅಂತ ಅಂಜದೆ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮೋಹನ್ ಮಾತನಾಡಿ, 100 ದಿನಗಳ ಕ್ಷಯರೋಗ ಪತ್ತೆ ಮತ್ತು ಚಿಕಿತ್ಸಾ ಅಭಿಯಾನ ಹಮ್ಮಿಕೊಂಡಿದ್ದು, ಜಿಲ್ಲೆಯಲ್ಲಿ ಮಧುಮೇಹಿಗಳು, HIV ಸೋಂಕಿತರು, ಧೂಮಪಾನಿ ಮತ್ತು ಮದ್ಯಪಾನಿಗಳು, 60 ವರ್ಷ ಮೇಲ್ಪಟ್ಟವರು, ಅಪೌಷ್ಟಿಕತೆಯಿಂದ ಬಳಲುತ್ತಿರುವವರು, ಕಳೆದ ವರ್ಷಗಳಲ್ಲಿ ಕ್ಷಯ ಹೊಂದಿದ್ದವರು ಹಾಗೂ ಕ್ಷಯ ರೋಗಿಗಳ ಪ್ರಥಮ ಸಂಪರ್ಕಿಗಳನ್ನು ಗುರಿಯಾಗಿಸಿಕೊಂಡು ಅಭಿಯಾನ ನಡೆಯಲಿದ್ದು, ಈ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿನ ಎಲ್ಲ ಶಾಲಾ ಕಾಲೇಜು, ವಸತಿ ಶಾಲೆಗಳು, ವೃದ್ಧಾಶ್ರಮ, ಅನಾಥಾಶ್ರಮ, ಕೈಗಾರಿಕೆಗಳು, ಸ್ಲಂಗಳು, ಕಲ್ಲು ಕ್ವಾರಿ, ಗುಡ್ಡಗಾಡು ಪ್ರದೇಶ ಹಾಗೂ ಸರ್ಕಾರಿ ಕಚೇರಿಗಳಲ್ಲಿ ಕ್ಷಯರೋಗದ ಅರಿವು ಹಾಗೂ ತಪಾಸಣೆ ಮಾಡಲಾಗುತ್ತೆ ಎಂದರು.
ಇದರಲ್ಲಿ ಫಸ್ಟು ಕಫ ಪರೀಕ್ಷೆ ಮಾಡ್ತೀವಿ. ಕಫ ಪರೀಕ್ಷೆ ಮಾಡಿ ಆದಮೇಲೆ ಅವ್ರಿಗೇನಾದ್ರು ಕಫದಲ್ಲಿ ಏನೂ ತೊಂದರೆ ಇಲ್ಲ ಅಂತ ಕಂಡು ಬಂದಲ್ಲಿ ಅವ್ರಿಗೆ ಎಕ್ಸ್ರೇಗಳನ್ನ ಮಾಡ್ತೀವಿ. ಅಂದರೆ ಸಿಂಪ್ಟಮ್ಸ್ ಇದ್ದವ್ರಿಗೆ ಎಕ್ಸ್ರೇನೂ ಕೂಡ ನಾವು ಉಚಿತವಾಗಿ ಮಾಡಿಸ್ತಾ ಇದ್ವಿ. ಎಲ್ಲ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲೂ ಅಲ್ಲೇ ಕರ್ಕೊಂಡೋಗಿ ಅಥವಾ ಇದರಲ್ಲಿ ಮೊಬೈಲ್ ಇದೆ ಸರ್, ಅದು ಎಕ್ಸ್ರೇ ಯೂನಿಟ್, ಅದನ್ನೇ ತೊಗೊಂಡು ಮಾಡಿಸ್ತಾ ಇದ್ವಿ ಸರ್. ಎಲ್ಲ ಇದು ಮಾಡಿಸ್ತಾ ಇದ್ವಿ. ಹಾಗಾಗಿ ಇದನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು. ಇದರಲ್ಲಿ ಮುಖ್ಯ ಉದ್ದೇಶ ಯಾರ್ಯಾರನ್ನಪ್ಪ ನಾವು ಟಾರ್ಗೆಟ್ ಮಾಡ್ತೀವಿ ಅಂದ್ರೆ, ಮೊದಲು TB ಇದ್ದವರು, ಡಯಾಬಿಟಿಸ್ ಇರೋರು, ಸಕ್ಕರೆ ಕಾಯಿಲೆ ಮತ್ತು BP ಜಾಸ್ತಿ ಇರೋರು, ಇಂಥವ್ರು ನಾವು ಟಾರ್ಗೆಟ್ ಇಟ್ಕೊಂಡು ಅವ್ರನ್ನ ನಾವು ಐಡೆಂಟಿಫೈ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ವಿ. ಇದಕ್ಕೆ ಮೊನ್ನೆ ಶಾಸಕರು ಇವತ್ತು ಚಾಲನೆ ಕೊಟ್ಟಿದ್ದಾರೆ.
ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿಗಳಾದ ಡಾಕ್ಟರ್ ಆಶಾಲತಾ ಮಾತನಾಡಿ, ಡಿಸೆಂಬರ್ 7ರಿಂದ 2025 ಮಾರ್ಚ್ 17ರವರೆಗೆ ನಡೆಯುವ ಶಿಬಿರದಲ್ಲಿ ಅತಿ ವೇಗವಾಗಿ ಕ್ಷಯರೋಗವನ್ನ ಪತ್ತೆ ಮಾಡುವ ನಿಟ್ಟಿನಲ್ಲಿ ಈ ಅಭಿಯಾನವನ್ನು ನಡೆಸುತ್ತಿದ್ದೇವೆ ಎಂದರು. ಜಿಲ್ಲೆಯಾದ್ಯಂತ 6 ಲಕ್ಷ ಜನರಿಗೆ ಕ್ಷಯರೋಗ ಪತ್ತೆ ಮಾಡಲು ಮನೆ ಮನೆಗೆ ಭೇಟಿ ನೀಡಿ ಜ್ವರ, ಒಂದು ವಾರಕ್ಕಿಂತ ಹೆಚ್ಚು ಕೆಮ್ಮು ಇದ್ದಲ್ಲಿ, ತೂಕ ಕಡಿಮೆಯಾದಲ್ಲಿ, ರಾತ್ರಿ ವೇಳೆ ಬೆವರುವುದು ಮತ್ತು ಕಫದಲ್ಲಿ ರಕ್ತ ಬಂದರೆ ಅವರಿಗೆ ಉಚಿತವಾಗಿ ಪರೀಕ್ಷೆ ಮಾಡಲಾಗುತ್ತೆ ಅಂತ ವಿವರಿಸಿದರು.
ಇವತ್ತಿಂದ ನಮ್ಮ ಸಾಹೇಬರು ಏನ್ ಚಾಲನೆ ಕೊಡ್ತಾರೆ, ಅದು ಡಿಸೆಂಬರ್ 7ರಿಂದ ಮಾರ್ಚ್ 17ರವರೆಗೂ ನಡೆಯುವಂತ ಅಭಿಯಾನ. ಇದರ ಮುಖ್ಯ ಉದ್ದೇಶ ಏನಂತಂದ್ರೆ ಅತಿ ವೇಗವಾಗಿ ನಾವು ಟಿಬಿನ ಕಂಡುಹಿಡಿಯುವಂಥದ್ದು. ನಮ್ಮಲ್ಲಿ ಏನು ಹೈ ರಿಸ್ಕ್ ಅಂತ ವಲ್ನರಬಲ್ ಗ್ರೂಪ್ ಪಾಪ್ಯುಲೇಷನ್ ಅಂತಿದೆ, ಅಂದ್ರೆ ಸುಮಾರು ನಮ್ಮ ಜಿಲ್ಲಾದ್ಯಂತ 6 ಲಕ್ಷದ ಜನ ನಾವು ಸ್ಕ್ರೀನಿಂಗ್ ಮಾಡಬೇಕು ಅನ್ನೋ ಆಕ್ಟಿವಿಟಿನ ಇಟ್ಕೊಂಡಿರುವಂಥದ್ದು. ಮನೆ ಮನೆಗೆ ಭೇಟಿ ನೀಡಿ ನಮ್ಮ ಆಶಾ ಕಾರ್ಯಕರ್ತರು ಮತ್ತೆ ಹೆಲ್ತ್ ವರ್ಕರ್ಸ್ ಹೋಗಿ ಸಿಂಪ್ಟಮ್ಸ್ ಸ್ಕ್ರೀನಿಂಗ್ ಮಾಡಿ ಅವ್ರಿಗೇನಾದ್ರು ಯಾರಿಗಾರು ಜ್ವರ ಇದ್ದಲ್ಲಿ ಅಥವಾ ಒಂದು ವಾರಕ್ಕಿಂತ ಹೆಚ್ಚು ಕೆಮ್ಮು ಇದ್ದಲ್ಲಿ, ತೂಕ ಕಮ್ಮಿ ಆಗೋದು, ಮತ್ತೆ ರಾತ್ರಿ ಬೆವರುವಂಥದ್ದು, ಕಫದಲ್ಲಿ ರಕ್ತ ಬೀಳುವಂಥದ್ದು, ಈ ಥರದ ಏನಾದ್ರು ರೋಗ ಲಕ್ಷಣಗಳಿದ್ರೆ ಅವ್ರಿಗೆ ಕಫ ಕೊಡೋಕ್ಕೆ ಒಂದು ಡಬ್ಬಿಯನ್ನು ಕೊಟ್ಟು ನೆಕ್ಸ್ಟ್ ಡೇ ನಮ್ಮಲ್ಲೇ ಹೋಗಿ ಸಂಗ್ರಹಣೆ ಮಾಡಿ ಮತ್ತೆ ಟೆಸ್ಟ್ ಎಲ್ಲ ಉಚಿತವಾಗಿ ಮಾಡುವಂಥದ್ದು. ಅವ್ರಿಗೇನು ಸಿಂಪ್ಟಮ್ಸ್ ಇಲ್ಲ, ಬರೀ ಕೆಮ್ಮಿದೆ, ಕಫ ಇಲ್ಲ ಅಂತಂದ್ರೂ ಅವ್ರಿಗೆ ಸಂಪೂರ್ಣವಾಗಿ ನಮ್ಮ DHS ಅವರು ತಾಲೂಕು ಆಸ್ಪತ್ರೆ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಉಚಿತವಾಗಿ ಅವ್ರಿಗೆಲ್ಲ ಎಕ್ಸ್ರೇ ಮಾಡೋಕ್ಕೆ ಒಂದು ಆದೇಶವನ್ನು ನೀಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಇದೊಂದು ಮುಖ್ಯ ಉದ್ದೇಶ, ವೇಗವಾಗಿ ನಾವು ಇದನ್ನ ರೋಗನ ಪತ್ತೆ ಹಚ್ಚೋದು ಹಾಗೂ ರೋಗಿಗಳ ಮರಣ ಆಗದಂಗೆ ನೋಡ್ಕೊಳ್ಳುವಂಥದ್ದು, ಮತ್ತೆ ಹೊಸ ಪ್ರಕರಣಗಳು ಬರುವಂತೆ ನೋಡುವಂಥದ್ದು, ಜೊತೆಗೆ ಅವ್ರಿಗೆ ನ್ಯೂಟ್ರಿಷನ್ ಆಸ್ಪೆಕ್ಟ್ ಅಲ್ಲಿ ಎಲ್ಲ ಫುಡ್ ಕಿಟ್ ಕೊಡುವಂತ ಕಾರ್ಯಕ್ರಮ.
ಇದೇ ವೇಳೆ ಕ್ಷಯರೋಗಿಗಳಿಗೆ ಪೌಷ್ಟಿಕ ಆಹಾರದ ಕಿಟ್ ಅನ್ನು ವಿತರಿಸಲಾಯಿತು. ವೇದಿಕೆಯಲ್ಲಿ ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಸೋಮಶೇಖರ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಜವರೇಗೌಡ, ಆರೋಗ್ಯ ಶಿಕ್ಷಣ ಅಧಿಕಾರಿ ಡಾಕ್ಟರ್ ವೇಣುಗೋಪಾಲ್, ವೈದ್ಯಾಧಿಕಾರಿ ಡಾಕ್ಟರ್ ಶರತ್ ಚಂದ್ರ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರುಗಳು, ಕೆಡಿಪಿ ಸದಸ್ಯ ಸಿಎಂ ದ್ಯಾವಪ್ಪ, ತ್ಯಾಗರಾಜು ಹಾಗೂ ಆರೋಗ್ಯ ಸಿಬ್ಬಂದಿಗಳು ಹಾಜರಿದ್ದರು. ಸುಬ್ರಹ್ಮಣ್ಯ ಷಷ್ಠಿ ಪ್ರಯುಕ್ತವಾಗಿ ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಹಿಂಭಾಗವಿರುವ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಕಟ್ಟೆ ಬಳಗದ ವತಿಯಿಂದ 16ನೇ ವರ್ಷದ ಸುಬ್ರಹ್ಮಣ್ಯ ಷಷ್ಠಿ ಉತ್ಸವವು ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ನಡೆಯಿತು. ಜಿಲ್ಲಾಧಿಕಾರಿ ಕಚೇರಿ ಬಳಿ ಇರುವ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ನಡೆಯಿತು. ಹೋಮ, ಹವನ, ಆಶ್ಲೇಷ ಬಲಿ ಪೂಜೆ, ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ ಸೇರಿದಂತೆ ವಿವಿಧ ಪೂಜಾ ಕಾರ್ಯಗಳು ನೆರವೇರಿಸಲಾಯಿತು. ಕಳೆದ 3 ದಿನಗಳಿಂದಲೂ ಪೂಜಾ ಕಾರ್ಯಕ್ಕಾಗಿ ವಿಶೇಷ ಶಾಮಿಯಾನ ವ್ಯವಸ್ಥೆ ಮಾಡಲಾಗಿತ್ತು.
18ನೇ ವರ್ಷದಿಂದ 10 ವರ್ಷದಿಂದ ನಾನು ಇದು 10ನೇ ವರ್ಷ ನಾನಿಲ್ಲಿ ದೇವಸ್ಥಾನಕ್ಕೆ ಸೇವೆಗೆ ಬರೋದು. ನಾವೊಂದು ಸೇವೆ ಟೈಪಲ್ಲಿ ಮಾಡ್ತಾ ಇದ್ದೇವೆ. ಉಡುಪಿಯಿಂದ ಹಿರಿಯಡ್ಕದಿಂದ ಶಂಕರನಾರಾಯಣ ಅಡಿಗ ಅಂತೇಳಿ ನನ್ನ ಹೆಸರು. 10ನೇ ವರ್ಷ ಇದು ನಾನು ಬರೋದು. ಇಲ್ಲಿ ದೇವರ ಸೇವೆಯನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನಿನ್ನೆಯ ದಿವಸ ಮೃತ್ಯುಂಜಯ ಹೋಮ, ಹಾಗೆ ತ್ರಿನಾಳಿಕೇರ ಗಣಯಾಗ, ಹಾಗೆ ವಿಶೇಷವಾಗಿ ನವಗ್ರಹ ಯಾಗ ಮಾಡಿ ಸಾಯಂಕಾಲ ನಾಗತನುತರ್ಪಣ ಸೇವೆ ಅಂತೇಳಿ. ಇದು ನಾಗರಕೋಯಲ್ಲಿಂದ ಬಂದಂತಹ ಸೇವೆ. ನಾಗರಕೋಯಲಲ್ಲಿ ನಾಗತನುತರ್ಪಣ ಸೇವೆ ಮಾಡಬೇಕಾದ್ರೆ ಸರ್ಪ ಪ್ರತ್ಯಕ್ಷವಾಗಿ ಬರ್ತದೆ. ಹಾಗೆ ಅದನ್ನು ನಾನು ಅಲ್ಲಿ ಹೋದಲ್ಲಿ ಅಲ್ಲಿ ಭಟ್ರ ಹತ್ರ ಅದನ್ನು ತಿಳ್ಕೊಂಡು ಅದರ ಬಗ್ಗೆ ಎಲ್ಲ ವಿಚಾರ ಮಾಡಿಕೊಂಡು ಬಂದು ಶುರು ಮಾಡಿದ್ದು. ಈಗೆಲ್ಲ ಉಡುಪಿಯಲ್ಲೆಲ್ಲ ತುಂಬ ನಾಗತನುತರ್ಪಣ ಸೇವೆ ಆಗ್ತದೆ. ಆದರೆ ಅದನ್ನು ಹಿಡ್ಕೊಂಡು ಬಂದವ ನಾನು. ಹಾಗೆ ನಾಗತನುತರ್ಪಣ ಸೇವೆ ಇಲ್ಲಿ 10 ವರ್ಷದಿಂದ ಆಗ್ತಾಯಿದೆ. ಹಾಗೆ ಇವತ್ತಿನ ದಿವಸದಲ್ಲಿ ಚಂಡಿಕಾಯಾಗ, ಹಾಗೆ ವಿಶೇಷವಾಗಿ ಆಶ್ಲೇಷ ಬಲಿ. ಯಾಕೆಂತೇಳಿದರೆ ಸುಬ್ರಹ್ಮಣ್ಯ ಷಷ್ಠಿಯ ಪುಣ್ಯ ಪರ್ವಕಾಲ. ಈ ಪರ್ವಕಾಲದಲ್ಲಿ ವಿಶೇಷವಾಗಿ ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡಿದರೆ ಜನರಿಗೆ ಎಲ್ಲ ವಿಧದ ಸುಖ, ಶಾಂತಿ, ನೆಮ್ಮದಿ ಸಿಗ್ತದೆ ಅಂತೇಳಿ ದೇವರ ಒಂದು ವಾಕ್ಯ. ಆ ಪ್ರಕಾರವಾಗಿ ಇವತ್ತಿನ ದಿವಸದಲ್ಲಿ ವಿಶೇಷವಾಗಿ ಸೇವೆಗಳನ್ನೆಲ್ಲ ಮಾಡಿದ್ದೇವೆ.
ಜಿಲ್ಲಾಧಿಕಾರಿ ಕಚೇರಿಯ ಎರಡೂ ಬದಿಯ ರಸ್ತೆಗಳು, ಜಿಲ್ಲಾ ಪಂಚಾಯಿತಿ ರಸ್ತೆ, ಆರ್ಟಿಒ ರಸ್ತೆ ಸುತ್ತಮುತ್ತ ವಿಶೇಷ ದೀಪಾಲಂಕಾರವನ್ನು ಮಾಡಲಾಗಿತ್ತು. ಆವರಣವನ್ನ ತಳಿರು ತೋರಣಗಳಿಂದ ಶೃಂಗರಿಸಲಾಗಿತ್ತು. ಬಹುತೇಕ ಸುಬ್ರಹ್ಮಣ್ಯ ದೇವಾಲಯಗಳ ಮುಂದೆ ಅತ್ಯಾಕರ್ಷಕ ನಾಗದೇವರ ರಂಗವಲ್ಲಿಯನ್ನ ಬಿಡಿಸಿ ಅಲಂಕರಿಸಲಾಗಿತ್ತು. ಪೂಜಾ ವಿಧಿವಿಧಾನಗಳನ್ನು ಪೂರ್ಣಗೊಳಿಸಿದ ನಂತರ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಲಾಗಿತ್ತು.
ಸಹಸ್ರಾರು ಭಕ್ತರು ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡು ಅನ್ನಪ್ರಸಾದವನ್ನ ಸ್ವೀಕರಿಸಿ ಭಕ್ತಿ ಭಾವವನ್ನ ಪ್ರದರ್ಶಿಸಿದ್ರು.
ಪ್ರತಿ ವರ್ಷದಂತೆ ಈ ಸಲನೂ ಸಹ 16ನೇ ವರ್ಷದ ಷಷ್ಠಿ ಪ್ರಯುಕ್ತ ಅಂಗವಾಗಿ ಈ ನಿನ್ನೆಯಿಂದ ಶುಕ್ರವಾರದಿಂದ ಮೊದಲನೇದಾಗಿ ಗಣಹೋಮ, ಮೃತ್ಯುಂಜಯ ಹೋಮ ಮತ್ತು ಕಳಶ ಹೋಮ ಮತ್ತು ಈ ದಿನ ನಿನ್ನೆ ರಾತ್ರಿ ನಾಗತನು ತರ್ಪಣ ಸೇವೆಯನ್ನು ವಿಶೇಷವಾಗಿ ಅಲಂಕರಿಸಿ ಸೇವೆಯನ್ನು ಮಾಡಲಾಗಿದೆ ನಾಗಪ್ಪಂಗೆ. ಹಾಗೂ ಈ ದಿನ ಚಂಡಿಕಾಯಾಗ ಮತ್ತು ಆಶ್ಲೇಷ ಬಲಿ ಪೂಜೆಯನ್ನು ನೆರವೇರಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಸಹಸ್ರ ಸಾವಿರ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ದಿನ ಭಕ್ತಾದಿಗಳಿಗೆ ಪ್ರಸಾದ ರೂಪದಲ್ಲಿ ಅವರೆಕಾಳು ಕೂಟು, ಬಾತು, ಲಡ್ಡು ಮತ್ತು ಮೊಸರನ್ನ ಪ್ರಸಾದವನ್ನು ವಿನಿಯೋಗಿಸಲಾಗಿದೆ. ಚಿಕ್ಕಣ್ಣ, ಮಾಜಿ ನಗರಸಭಾ ಅಧ್ಯಕ್ಷರು, ಮಂಡ್ಯ.
ಮಂಡ್ಯ ಜಿಲ್ಲೆಯಲ್ಲಿ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಂಬಂಧಿಸಿದಂತೆ ಜಿಲ್ಲೆಯ ಹೆಮ್ಮೆ ಡಾಕ್ಟರ್ ಎಂಎಚ್ ಅಂಬರೀಶ್ ಹಾಗೂ ನಿತ್ಯ ಸಚಿವ ಕೆವಿ ಶಂಕರಗೌಡರ ಭಾವಚಿತ್ರಗಳನ್ನು ಬಳಸಬೇಕು ಅಂತ ಅಖಿಲ ಕರ್ನಾಟಕ ಧರ್ಮರಾಯ ಅಂಬರೀಶ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಕಾಚೋವಳ್ಳಿ ನಂಜೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಾಕ್ಟರ್ ಎಂಎಚ್ ಅಂಬರೀಶ್ ಹಾಗೂ ನಿತ್ಯ ಸಚಿವ ಕೆವಿ ಶಂಕರಗೌಡ ಅವರು ರಾಜಕೀಯ ಹೊರತುಪಡಿಸಿ ಜಿಲ್ಲೆಗೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಅವರನ್ನ ಸಮ್ಮೇಳನದ ಸಂದರ್ಭದಲ್ಲಿ ನೆನೆಯೋದು ಮುಖ್ಯ ಎಂದರು. ಈ ಸಂಬಂಧ ಸರ್ಕಾರವಾಗಲಿ, ಸಾಹಿತ್ಯ ಪರಿಷತ್ತಿನ ಸಮಿತಿಗಳಾಗಲಿ ಅವರು ನೀಡುವ ಜಾಹೀರಾತು, ಭಿತ್ತಿಪತ್ರ, ಆಹ್ವಾನ ಹಾಗೂ ಪ್ರಚಾರದ ಪ್ರತಿಗಳಲ್ಲಿ ಬಳಸದೇ ಇರುವುದು ವಿಷಾದನೀಯ ಸಂಗತಿ ಅಂತ ಬೇಸರ ವ್ಯಕ್ತಪಡಿಸಿದರು. ಜಿಲ್ಲೆಗೆ ಹಾಗೂ ರಾಜ್ಯಕ್ಕೆ ಕಲಾ ಸೇವೆ ನೀಡಿ ಮಂಡ್ಯ ಅಂದ್ರೆ ಇಂಡಿಯಾ ಎನ್ನುವ ಮಟ್ಟಕ್ಕೆ ಕೊಂಡೊಯ್ದ ಮಹಾನ್ ಚೇತನ ಅಂಬರೀಶ್ ಮತ್ತು ಜಿಲ್ಲೆಯನ್ನ ಶೈಕ್ಷಣಿಕವಾಗಿ ಅಭಿವೃದ್ಧಿಪಡಿಸಿ ಕಲೆ ಹಾಗೂ ರೈತರ ದನಿಯಾಗಿದ್ದ ಕೆವಿ ಶಂಕರಗೌಡ ಅವರ ಭಾವಚಿತ್ರವನ್ನ ಸಮ್ಮೇಳನ ಸಂಬಂಧಿತ ವಿಷಯಗಳನ್ನ ಬಳಸಬೇಕು. ಹಾಗೆಯೇ ಸಮ್ಮೇಳನದ ಯಾವುದಾದರೂ ದ್ವಾರಕ್ಕೆ ಅಂಬರೀಶ್ ಅವರ ಹೆಸರನ್ನ ಇಡುವಂತೆ ಒತ್ತಾಯಪೂರ್ವಕ ಮನವಿ ಮಾಡಿದ್ರು.
ನಮ್ಮ ಹೆಮ್ಮೆ ಜಿಲ್ಲೆ ಮಂಡ್ಯ. ಮಂಡ್ಯ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಸಿಹಿ ಹಂಚತಕ್ಕಂಥ ಒಂದು ಜಿಲ್ಲೆ, ಸಕ್ಕರೆ ನಾಡು ಅಂತಲೇ ನಾವೆಲ್ಲ ಕರಿತೀವಿ. ಈ ಜಿಲ್ಲೆಯಲ್ಲಿ 40 ವರ್ಷಗಳ ನಂತರ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸಕ್ಕಂಥ ಅವಕಾಶ ಸಿಕ್ಕಿದೆ. ಈ ಸಿಕ್ಕಿರೋದಕ್ಕೆ ಈ ಅವಕಾಶ ಮಾಡಿಕೊಂಡಂತಹ ಘನತೆವೆತ್ತ ಸರ್ಕಾರಕ್ಕೆ ನಮ್ಮೆಲ್ಲ ಅಂಬರೀಷ್ ಅಭಿಮಾನಿಗಳ ಕಡೆಯಿಂದ ಒಂದು ಅಭೂತಪೂರ್ವ ವಂದನೆಗಳು. ದೇಶದಲ್ಲಿ ಮಂಡ್ಯ ಜಿಲ್ಲೆ ಅಂದರೆ, ಮಂಡ್ಯ ನಾಡು ಅಂದರೆ, ಮಂಡ್ಯ ಭೂಮಿ ಅಂದರೆ ವಿಶೇಷವಾದ ಒಂದು ಅರ್ಥಗರ್ಭಿತವಾದ ಇತಿಹಾಸ ಇದೆ. ಯಾವುದ್ರಲ್ಲೇ ತಗೋಬೋದು ನೀವು, ಒಂದು ಪ್ರೇಕ್ಷಣೀಯ ಸ್ಥಳ ತಗೋಬೋದು, ಇತಿಹಾಸ ತಗೋಬೋದು, ಒಂದು ರಾಜಕೀಯ ತಗೋಬೋದು, ಯಾವುದೇ ಆಗಲಿ ಇಂತಹ ನಾಡಲ್ಲಿ ಹುಟ್ಟಿರ್ತಕ್ಕಂಥ ಮಹಾನ್ ಚೇತನ ಡಾಕ್ಟರ್ ಶ್ರೀ ಅಂಬರೀಷ್ರವರು. ಅದೇ ರೀತಿ ಮತ್ತೋರ್ವ ವ್ಯಕ್ತಿ, ರೈತರ ಧ್ವನಿಯಾಗಿರ್ತಕ್ಕಂಥ ಹಾಗೂ ಅವ್ರಿಗೆ ನಿತ್ಯ ಸಚಿವ ಅಂತಲೇ ಈ ಜಿಲ್ಲೆಯ ಜನರು ಬಿರುದುಕೊಟ್ಟಿದ್ದಾರೆ, KV ಶಂಕರೇಗೌಡರು.
ಇವ್ರ ಹೆಸರು ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಈ ಏನು ಕನ್ನಡ ಸಾಹಿತ್ಯ ಸಮ್ಮೇಳನ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನದಲ್ಲಿ ಡಾಕ್ಟರ್ ಶ್ರೀ ಅಂಬರೀಷ್ ಅವ್ರದ್ದಾಗಲಿ, KV ಶಂಕರೇಗೌಡ್ರದ್ದಾಗಲಿ, ಒಂದು ಆಹ್ವಾನ ಪತ್ರಿಕೆಲಾಗಲಿ, ಜಾಹೀರಾತಲಾಗಲಿ, ಭಿತ್ತಿಪತ್ರದಲ್ಲಾಗಲಿ, ಪೋಸ್ಟರ್, ಬಂಟಿಂಗ್ಸ್, ಫ್ಲೆಕ್ಸ್ ಯಾವುದೇ ಒಂದು ರೀತಿಯ ಜಾಹೀರಾತಿನಲ್ಲೂ ಕೂಡ ಇವ್ರ ಭಾವಚಿತ್ರ ಇಲ್ದಲೇ ಇರೋದು ಈ ಮಂಡ್ಯ ಜಿಲ್ಲೆಯ ಸಮಸ್ತ ಕನ್ನಡ ಅಭಿಮಾನಿಗಳಿಗೆ, ವಿಶೇಷವಾಗಿ ಅದರಲ್ಲೂ ನಮ್ಮ ಅಂಬರೀಷ್ ಅಭಿಮಾನಿಗಳಿಗೆ ತುಂಬ ನೋವುಂಟಾಗಿದೆ ಹಾಗೂ ವಿಷಾದನೀಯ ಸಂಗತಿ. ಈ ಒಂದು ಸಾಹಿತ್ಯ ಸಮ್ಮೇಳನ ಹಮ್ಮಿಕೊಂಡಿದ್ದು ತುಂಬ ಸಂತೋಷ, ಇಲ್ಲ ಅಂತ ಅಲ್ಲ. ಆದರೆ ಈ KV ಶಂಕರೇಗೌಡರು ಒಂದು ಇತಿಹಾಸ ಇದೆ, ಅವ್ರದ್ದೊಂದು ಭಾವಚಿತ್ರ ದಯವಿಟ್ಟು ಈ ಸಮ್ಮೇಳನದ ಜಾಹೀರಾತಲ್ಲಾಗಲಿ ಮತ್ತೊಂದರಲ್ಲಾಗಲಿ ದಯವಿಟ್ಟು ಹಾಕಬೇಕು. ಅದೇ ರೀತಿ ಡಾಕ್ಟರ್ ಶ್ರೀ ಅಂಬರೀಷ್ ಅವರು ರಾಜಕೀಯ ಹೊರತಾಗಿ ಮಹಾನ್ ಕಲಾವಿದರು. ನೀವು ನೋಡಿರೋ ಮಟ್ಟಿಗೆ, ನಮಗಿಂತ ಹೆಚ್ಚಾಗಿ ನೀವು ತಿಳಿದಿರೋ ಮಟ್ಟಿಗೆ, ಇಡೀ ನಮ್ಮ ಭಾರತ ದೇಶದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ, ರಾಜಕೀಯ ವ್ಯಕ್ತಿ, ಅವ್ರು ಸಿಕ್ಕಿರ್ತಕ್ಕಂಥ ಪದವಿನ ನಿಂತಿದ್ದಂಥ ಜಾಗದಲ್ಲಿ ರಾಜೀನಾಮೆ ಕೊಟ್ಟು ಈ ಜಿಲ್ಲೆಗೆ ಒಂದು ಕೆಡುಕನ್ನು ಬಂದಿರತಕ್ಕಂಥ ಸಮಯದಲ್ಲಿ, ಒಂದು ನೀರು ವಿಚಾರದಲ್ಲಿ, ಒಂದು ಇದೇ ರೀತಿ ನನ್ನ ಮಿತ್ರರಾದ ಪತ್ರಿಕಾಗೋಷ್ಠಿಯವರು ಪ್ರಶ್ನೆ ಮಾಡಿದಾಗ ನಿಂತಿರೋ ಜಾಗದಲ್ಲಿ ರಾಜೀನಾಮೆಯನ್ನು ಕೊಟ್ಟಲ್ಲ, ರಾಜೀನಾಮೆಯನ್ನು ಬಿಸಾಕಿ ಬಂದಿರತಕ್ಕಂಥ ಈ ದೇಶದಲ್ಲಿ ಯಾರಾದರೂ ಇತಿಹಾಸ ಇದ್ದರೆ ಅದು ಡಾಕ್ಟರ್ ಶ್ರೀ ಅಂಬರೀಷ್ರವರು.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ರಮೇಶ್ ಗೌಡ, ಕುಮಾರ್, ಶಿವರಾಜ್ ಗೌಡ, ಸ್ವಾಮಿಗೌಡ, ವರದರಾಜು ಉಪಸ್ಥಿತರಿದ್ದರು. ವಿಶ್ವಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಐತಿಹಾಸಿಕ ಮತ್ತು ಮೂಲ ಭಾವಚಿತ್ರಗಳ ಪ್ರದರ್ಶನವನ್ನ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನದ ಪ್ರಯುಕ್ತ ಅಂಬೇಡ್ಕರ್ ವಿವಿಧೋದ್ದೇಶ ಸೇವಾ ಸಂಸ್ಥೆ ಹಾಗೂ ಸಹಕಾರ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ತುಂಬಲ ರಾಮಣ್ಣ ಅವರು ತಮ್ಮ ಸಂಸ್ಥೆಯಲ್ಲಿ ಆಯೋಜಿಸಿದ್ರು. ಪಟ್ಟಣದ ಎವಿಎಸ್ಎಸ್ ಸಂಸ್ಥೆಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಳಂದ ಬುದ್ಧ ವಿಹಾರದ ಭಂತೆ ಬೋಧಿರತ್ನ ಅವರು, ಸರ್ಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಅಭಿಲಾಷ್, ಸೋಸಲೆ ಮಹದೇವಸ್ವಾಮಿ, ವಲಯ ಅರಣ್ಯಾಧಿಕಾರಿ ಎಸ್ಟಿ ರಾಜೇಶ್, ಅಬಕಾರಿ ನಿರೀಕ್ಷಕರಾದ ಎ ಸುಧಾರಾಣಿ ಹಾಗೂ ಶಿಕ್ಷಕರಾದ ಮಹದೇವ್ ಅವರು ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಅಭಿಲಾಷ್ ಅವರು ಮಾತನಾಡಿ, ಚೆನ್ನೈನಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವೊಂದರಲ್ಲಿ ಅಂಬೇಡ್ಕರ್ ಭಾಗವಹಿಸಲು ಹೋಗಿದ್ದ ಸಂದರ್ಭದಲ್ಲಿ ಅವರ ಸ್ನೇಹಿತರೊಬ್ಬರು, ನೀವು ಯಾವಾಗಲೂ ಸೂಟು ಬೂಟ್ನಲ್ಲಿ ಇರ್ತೀರಾ, ಇದರಿಂದ ಸಮಾಜಕ್ಕೆ ಯಾವ ಸಂದೇಶ ನೀಡ್ತೀರಿ ಅಂತ ಕೇಳಿದ್ದಕ್ಕೆ, ನಮ್ಮ ಶೋಷಿತ ವರ್ಗದ ಜನರು ನನ್ನನ್ನು ನೋಡಲು ಬಂದಾಗ ಅವರಿಗೆ ಸ್ಫೂರ್ತಿ ಹಾಗೂ ಆತ್ಮವಿಶ್ವಾಸ ಹೆಚ್ಚಾಗಿ ನನ್ನಂತೆ ಆಗಬೇಕೆನ್ನುವ ಕಾರಣಕ್ಕೆ ಸದಾಕಾಲವೂ ಸೂಟು ಬೂಟ್ನಲ್ಲಿಯೇ ಇರ್ತೇನೆ ಅಂತ ಹೇಳಿದ್ರಂತೆ. ವಿದ್ಯಾರ್ಥಿಗಳು ಬಾಬಾ ಸಾಹೇಬರನ್ನ ಅರಿತು ಅವರಂತೆ ಉನ್ನತ ಶಿಕ್ಷಣ ಪಡೆದು ಸಮ ಸಮಾಜದ ನಿರ್ಮಾಣಕ್ಕೆ ಮುಂದಾಗಬೇಕು ಅಂತ ಸಲಹೆ ನೀಡಿದ್ರು.
ಇಲ್ಲಿ ವಿದ್ಯಾರ್ಥಿ ನಗರದಿಂದ ಒಂದು ನಾನು ಬಾಬಾ ಸಾಹೇಬ್ ಅವ್ರ ಬಗ್ಗೆ ಓದಿದಾಗ ಒಂದು ವಿಷಯ ತಿಳ್ಕೊಂಡಿದ್ದು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದ್ಸಲ ಇದೇ ಥರ ಅಂದಿನ ಮದ್ರಾಸ್, ಇವತ್ತಿನ ಚೆನ್ನೈ ಅಲ್ಲಿ ಹೋಗಿರ್ತಾರಂತೆ ಅವರು. ಅವತ್ತಿನ ಒಂದು ಗೆಸ್ಟ್ ಹೌಸ್ಗೆ ಉಳ್ಕೊಂಡಾಗ ಸರಲ್ಲಿ ಅಲ್ಲಿ ಯಾರೋ ಅವ್ರ ಸ್ನೇಹಿತರು ಕೇಳ್ತಾರಂತೆ, ನೀವು ಒಂದು ಶೋಷಿತ ಕುಟುಂಬದಲ್ಲಿ, ಅಲ್ಲಿ ಶೋಷಿತದಿಂದ ಬಂದವರು, ಯಾವಾಗ ನೋಡೋದಕ್ಕೆ ನೀವು ಸೂಟು ಬೂಟು ಹಾಕೊಂಡಿರ್ತೀರ, ನೀವು ಅದೇ ಒಂದು ಉತ್ತಮ ಸಮಾಜದಲ್ಲಿ ಹುಟ್ಟಿದ ಇನ್ನೊಬ್ಬರು ನಮ್ಮ ಮಹಾತ್ಮ ಗಾಂಧೀಜಿಯವರು ಯಾವಾಗಲೂ ಒಂದು ಫಕೀರ್ನಂತೆ ಒಂದು ಬಟ್ಟೆಯನ್ನು ಹಾಕೊಂಡಿರ್ತಾರೆ, ಇದು ಏನು ಸಂದೇಶ ಕೊಡ್ತೀರಾ ನೀವು ಅದನ್ನ ಸಮಾಜಕ್ಕೆ ಅಂತ ಕೇಳಿದಾಗ ಬಾಬಾ ಸಾಹೇಬ್ ಅವರು ಹೇಳ್ತಾರಂತೆ, ನಮ್ಮ ಶೋಷಿತ ವರ್ಗದಲ್ಲಿ ನಾನು ನನ್ನನ್ನು ನೋಡೋಕ್ಕೆ ಬರುವಂಥ ಜನರಲ್ಲಿ ಒಂದು ಕಾನ್ಫಿಡೆನ್ಸ್ ಲೆವೆಲ್ನ ಹೆಚ್ಚಿಗೆ ಮಾಡಬೇಕು ಅವರಲ್ಲಿ. ನಾನು ನಿಮ್ಮಂತೆ ಒಂದು ಶೋಷಿತ ಕುಟುಂಬದಲ್ಲಿ ಹುಟ್ಟಿ ಇವತ್ತು ನಾನು ಈ ಮಟ್ಟಕ್ಕೆ ಏರ್ತೀನಿ ಅಂತಂದ್ರೆ ನಿಮ್ಗಳ ಹತ್ರನೂ ಅದು ಸಾಧ್ಯ ಆಗುತ್ತೆ. ಅದು ಆ ಒಂದು ನಿಟ್ಟಿನಲ್ಲಿ ನಾನು ಈ ರೀತಿ ಒಂದು ಹಾಕೋತೀನಿ. ನಾನು ಒಂದು ಹರ್ಕಲ್ ಬಟ್ಟೆ ಹರ್ಕಲ್ ಚಪ್ಪಲಿ ಹಾಕೊಂಡು ತಿರುಗಾಡಿದ್ರೆ ನನ್ನ ಸಮುದಾಯದವರು ನನ್ನನ್ನು ನೋಡಿ ಇವನು ಏನು ಸಾಧನೆ ಮಾಡ್ದ, ಇವನು ಏನಾಗುತ್ತೆ ಅಂತ ಹೇಳಿ ಅದನ್ನ ನಿರಾಸೆ ಹೊಂದಬಾರ್ದು, ಅವರು ನನ್ನಂತೆಯೇ ಆಗಬೇಕು ಅಂತ ಹೇಳಿ ಒಂದು ಸಮಾಜಕ್ಕೆ ಸಂದೇಶ ಹೋಗಬೇಕು ಅಂತ ಹೇಳಿ ಅವ್ರು ತಿಳಿಸಿದ್ರಂತೆ. ಅಂದರೆ ನಾನು ಮಕ್ಕಳಲ್ಲಿ ಹೇಳೋದಿಷ್ಟೇ, ನೀವು ಸಹಿತ ಅವ್ರನ್ನ ರೋಲ್ ಮಾಡಲಾಗಿ ತಗೊಂಡು ನಾವು ಹೆಚ್ಚಿನ ಅವ್ರು ಹೇಳಿಕೊಟ್ಟ ದಾರಿಯಲ್ಲೇ ನಡೆದ್ರೆ ನಮ್ಮ ಭವಿಷ್ಯ ಉಜ್ವಲವಾಗಿರುತ್ತೆ ಅಂತ ಹೇಳಿ.
ಕಾರ್ಯಕ್ರಮದಲ್ಲಿ ಹಿರಿಯ ಮುಖಂಡರಾದ ಸೋಸಲೆ ಮಹಾದೇವಸ್ವಾಮಿ, ಸಂಸ್ಥೆಯ ತೊಟ್ಟವಾಡಿ ಮರಿಸ್ವಾಮಿ, ಡಿಆರ್ ಪುಟ್ಟಸ್ವಾಮಿ, ವಕೀಲ ಸೋಸಲೆ ಜಗದೀಶ್, ಬಣವೆ ಮಹದೇವ್, ಆರ್ ಮಹದೇವ್, ಸರ್ಕಾರಿ ನೌಕರರ ಸಂಘದ ನಿರ್ದೇಶಕ ಪುಟ್ಟರಾಜು ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು.